ನಮಸ್ತೆ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೇ, ಕೇಂದ್ರ ಸರ್ಕಾರದ ಅತಿ ಪ್ರಮುಖವಾದ ಯೋಜನೆಯಾದಂತಹ PM kisan ಯೋಜನೆ ಅಡಿಯಲ್ಲಿ ಮುಂದಿನ ದಿನಮಾನಗಳಲ್ಲಿ ರೈತರ ಬಾಂಧವರು ವಾರ್ಷಿಕವಾಗಿ 6,000 ರುಗಳನ್ನು ಪಡೆಯಲು ಕೇಂದ್ರ ಸರ್ಕಾರವು ಮೂರು ಕಟ್ಟುನಿಟ್ಟಿನ ನಿಯಮಗಳನ್ನು ಜಾರಿಗೊಳಿಸೈತಿ. ರೈತ ಬಾಂಧವರು ಒಂದು ವೇಳೆ ಏನಾದರೂ ಆ ನಿಯಮಗಳನ್ನು ಪಾಲನೆ ಮಾಡದೇ ಇದ್ದರೆ, ಅಂದರೆ ನೀವೇನಾದರೂ ಆ ನಿಯಮಗಳನ್ನು ಉಲ್ಲಂಘನೆ ಮಾಡಿದರೆ ಅಂದ್ರೆ ನಿಮಗೆ ಮುಂದಿನ ದಿನಮಾನಗಳಲ್ಲಿ PM kisan ಹಣ ಅಂದರೆ 18ನೇ ಕಂತಿನ ಹಣ 2000 ರೂಪಾಯಿಗಳು ನಿಮಗೆ ಯಾವುದೇ ಕಾರಣಕ್ಕೂ ಬರುವುದಿಲ್ಲ. ಕೇಂದ್ರ ಸರ್ಕಾರ ಇದರ ಬಗ್ಗೆ ಸ್ಪಷ್ಟವಾದಂಥ ಮಾಹಿತಿಯನ್ನು ಕೂಡ ನೀಡಿದೆ. ಇದು ಯಾವುದೇ ರೀತಿಯಾದಂಥ ಫೇಕ್ ನ್ಯೂಸ್ ಅಲ್ಲ, ಇದು 100ಕ್ಕೆ 100ರಷ್ಟು ಕೇಂದ್ರ ಸರ್ಕಾರ ಹೊರಡಿಸಿರುವಂತಹ ಆದೇಶ ಆಗಿರ್ತೈತಿ. ಪ್ರತಿಯೊಬ್ಬ ರೈತ ಬಾಂಧವರು ಈ ನಿಯಮಗಳನ್ನು ತಿಳಿದುಕೊಡ್ರಿ ಮತ್ತು ನೀವು ಮುಂದಿನ ದಿನಮಾನಗಳಲ್ಲಿ PM kisan ಹಣವನ್ನು ಪಡೆಯಲು ಅರ್ಹರ ಅಥವಾ ಇಲ್ಲವ ಎಂಬುದನ್ನು ಕೂಡ ಈ ವಿಡಿಯೋದಲ್ಲಿ ಯಾವ ರೀತಿಯಾಗಿ ಚೆಕ್ ಮಾಡಿಕೊಳ್ಳುವುದು ಎಂಬುದನ್ನು ಕೂಡ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಮುಂದಿನ ತಿಂಗಳು ಸೆಪ್ಟೆಂಬರ್ ಕೊನೆಯ ವಾರದಲ್ಲಿ PM kisan ಯೋಜನೆ 18ನೇ ಕಂತಿನ ಹಣವನ್ನು 2000 ರೂಗಳ ಆರ್ಥಿಕ ನೆರವನ್ನು ಪ್ರತಿ ರೈತರ ಖಾತೆಗೂ ಕೂಡ ಜಮಾ ಮಾಡಲಾಗುವುದು ಅಂತ ಹೇಳಿ ಕೇಂದ್ರ ಸರ್ಕಾರದ ಮೂಲಗಳಿಂದ ತಿಳಿದು ಬಂದಿರ್ತೈತಿ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಈ ಎಲ್ಲ ಅಂದರೆ ಅವರು ನೀಡಿರುವಂಥ ಮೂರು ಮಾಹಿತಿಗಳನ್ನು ಅನುಸರಿಸಿದರೆ ಮಾತ್ರ ನಿಮಗೆ 18ನೇ ಕಂತಿನ ಹಣ ಬಂದೇ ಬರುತ್ತದೆ. ಅದು ಯಾವ ಯಾವ ಮಾಹಿತಿಗಳನ್ನು ನೀಡಿದ್ದಾರೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಕ್ಕಿಂತ ಮೊದಲು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದರೆ ಇದೇ ರೀತಿಯಾದಂಥ ರೈತರಿಗಾಗಿರ್ಬೋದು, ಮಹಿಳೆಯರಿಗಾಗಿರ್ಬೋದು, ವಿದ್ಯಾರ್ಥಿಗಳಿಗಾಗಿರ್ಬೋದು, ಅನೇಕ ಯೋಜನೆಗಳಾಗಿರ್ಬೋದು, ವಿದ್ಯಾರ್ಥಿ ವೇತನಗಳಾಗಿರ್ಬೋದು, ಸರ್ಕಾರಿ ಸೌಲಭ್ಯಗಳ ಬಗ್ಗೆ ಹೊಸ ಹೊಸ ಮಾಹಿತಿಗಳು ಬಂದು ಅಂದ್ರೆ ತಕ್ಷಣ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಮತ್ತು ಈ ವಿಡಿಯೋನ ಕನಿಷ್ಠ ಒಬ್ಬ ರೈತರಿಗಾದರೂ ಶೇರ್ ಮಾಡಿರಿ. ಬನ್ನಿ ಗೆಳೆಯರೆ, ವಿಡಿಯೋನ ಶುರು ಮಾಡೋಣ. ಮೊದಲನೇ ಮಾಹಿತಿ ಏನಂದ್ರೆ ರೈತ ಬಾಂಧವರಲ್ಲಿ ಇಲ್ಲಿ ನೋಡ್ಬೋದು, ಇದು PM kisan ಯೋಜನೆಯ ಅಧಿಕೃತವಾದಂತಹ ಆದೇಶ ಆಗಿರ್ತೈತಿ. PM kisan ಯೋಜನೆ ಅಡಿಯಲ್ಲಿ ಆರ್ಥಿಕ ನೆರವನ್ನು ಪಡೆಯಲು eKYC ಮಾಡಿಸಿಕೊಳ್ಳಲು ರೈತ ಬಾಂಧವರಲ್ಲಿ ಮನವಿ ಅಂತ ಹೇಳಿದ್ದಾರೆ. ಅಂದರೆ ಈಗಾಗಲೇ ಏನು 17ನೇ ಕಂತಿನ ಹಣವನ್ನು ಬಿಟ್ಟಿದ್ದಾರಲ್ಲ, 18ನೇ ಕಂತನ್ನು ಪಡೆಯುವಂಥ ರೈತರು ಅಥವಾ 17ನೇ ಕಂತಾಗಿರ್ಬೋದು, 16ನೇ ಕಂತಾಗಿರ್ಬೋದು, ಹಿಂದಿನ ಯಾವುದೇ ಕಂತುಗಳು ಬರದೇ ಇರುವಂಥ ರೈತರು ಮೊದಲನೇ ಕಾರಣ ಏನಂದ್ರೆ eKYC ಮಾಡಿಕೊಳ್ಳದಿರುವುದು ಅಂತ ಹೇಳಿದ್ದಾರೆ. ಅಂದರೆ ನೀವೇನಾದರೂ eKYCಯನ್ನು ಪೂರ್ಣಗೊಳಿಸದೇ ಇದ್ದಲ್ಲಿ ನಿಮಗೆ ಮುಂದಿನ ದಿನಮಾನಗಳಲ್ಲಿ PM kisan ಯೋಜನೆ ಹಣ ಯಾವುದೇ ಕಾರಣಕ್ಕೂ ಬರುವುದಿಲ್ಲ ಅಂತ ಹೇಳಿ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಇಲ್ಲಿ ನೋಡ್ಬೋದು, PM kisan ಯೋಜನೆ ಅಡಿಯಲ್ಲಿ ಮುಂದಿನ ಕಂತಿನ ಆರ್ಥಿಕ ನೆರವಿಗಾಗಿ ರೈತರು ಕೂಡಲೇ eKYC ಮಾಡಿಕೊಳ್ಳಲು ಕೋರಲಾಗಿದೆ ಅಂತ ಹೇಳಿದ್ದಾರೆ. eKYCಯನ್ನು ಯಾವ ರೀತಿಯಾಗಿ ಮಾಡ್ಕೋಬೋದು ಅಂದ್ರೆ ನೀವು ಕೇವಲ ನಿಮ್ಮ ಮೊಬೈಲಲ್ಲಿ PM kisan ಅಧಿಕೃತ ವೆಬ್ಸೈಟ್ಗೆ ಹೋಗಿ ಅಲ್ಲಿ OTP ಆಧಾರಿತ eKYCಯನ್ನು ಕೂಡ ಮಾಡ್ಕೋಬೋದು. ಅಥವಾ ಹತ್ತಿರದ ನಾಗರಿಕ ಸೇವಾ ಕೇಂದ್ರ ಆಗಿರ್ಬೋದು, ಗ್ರಾಮ ಒನ್ ಕೇಂದ್ರಗಳಿಗೆ ಹೋಗಿ ಬಯೋಮೆಟ್ರಿಕ್ ಮೂಲಕ eKYCಯನ್ನು ಮಾಡ್ಕೋಬೋದು. ಮತ್ತು ಈ KYCಯನ್ನು ಫೇಸ್ ಅಟ್ಯಾಚ್ ಅಂದರೆ ಮುಖವನ್ನು ಅಲ್ಲಿ ತೋರಿಸುವ ಮೂಲಕವೂ ಕೂಡ ಈ KYCಯನ್ನು ಮಾಡ್ಕೋಬೋದು ನೀವು. ಇದು ಮೊದಲನೇ ಅಪ್ಡೇಟ್ ಆಗಿರ್ತೈತಿ. ಅಂದರೆ ನೀವು ಕಡ್ಡಾಯವಾಗಿ ಈ KYCಯನ್ನು ಮಾಡಿಕೊಂಡ್ರೆ ಮಾತ್ರ ನಿಮಗೆ ಮುಂದಿನ ಕಂತಿನ ಹಣ ಬರುತ್ತೆ. ಇಲ್ಲದೇ ಇದ್ದರೆ ನಿಮಗೆ ಯಾವುದೇ ಕಾರಣಕ್ಕೂ ಮುಂದಿನ ಕಂತಿನ ಹಣ ಬರುವುದಿಲ್ಲ. ಮತ್ತು 17, 16 ಹಿಂದಿನ ಯಾವುದೇ ಕಂತುಗಳು ಸ್ಟಾಪ್ ಆಗಿದ್ರೂ ಕೂಡ ಇದು ಒಂದು ಕಾರಣ ಆಗಿರ್ತೈತಿ. ಇದನ್ನು ಕೂಡ ನೀವು ಈ KYC ಆಗಿದೆ ಇಲ್ಲ ಎಂಬುದನ್ನು ಚೆಕ್ ಮಾಡ್ಕೊಳ್ರಿ. ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತ ಹೇಳಿ ತಿಳಿಸ್ಕೊಡಿ ತಂದರೂ ಕೂಡ ಅದ್ರ ಬಗ್ಗೆಯೂ ಕೂಡ ಒಂದು ಸಂಪೂರ್ಣವಾದಂಥ ವಿಡಿಯೋ ಮಾಡ್ತಾನು. ಇನ್ನು ಎರಡನೇ ಅಪ್ಡೇಟ್ ಯಾವುದಂದ್ರೆ ಪಹಣಿಗಳಿಗೆ ಆಧಾರ್ ಸೀಡಿಂಗ್ ಕಡ್ಡಾಯ ಅಂತ ಹೇಳಿದ್ದಾರೆ. PM kisan ಯೋಜನೆ ಹಣವನ್ನು ಪಡೆಯಲು ಮತ್ತು ಸರ್ಕಾರದ ಯಾವುದೇ ಯೋಜನೆಯ ಪ್ರಯೋಜನವನ್ನು ಪಡೆಯಲು ನಿಮ್ಮ ಹೊಲದ ಉತ್ತಾರಗಳಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡುವುದು ಕಡ್ಡಾಯವಾಗಿರ್ತೈತಿ. ಇಲ್ಲದೇ ಹೋದರೆ ನಿಮಗೆ ಸರ್ಕಾರದಿಂದ ಸಿಗುವಂಥ ಯಾವುದೇ ಸೌಲಭ್ಯಗಳು ಕೂಡ ಕಡ್ಡಾಯವಾಗಿ ಸಿಗುವುದಿಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಇಲ್ಲಿ ನೋಡ್ಬೋದು, ರೈತರಿಗೆ ನಿಗದಿತ ಸಮಯದಲ್ಲಿ ಸರ್ಕಾರದ ಸೌಲಭ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಆಧಾರ್ ಕಾಯ್ದೆ ಕಲಂ 4ರ ಅಡಿಯಲ್ಲಿ ಪಹಣಿಗಳಿಗೆ ಆಧಾರ್ ಸೀಡಿಂಗ್ ಮಾಡಲು ಸರ್ಕಾರದಿಂದ ಅನುಮತಿಯನ್ನು ನೀಡಲಾಗಿದೆ ಅಂತ ಹೇಳಿದ್ದಾರೆ. ಜಿಲ್ಲೆಯ ರೈತರು ತಮ್ಮ ಜಮೀನಿನ ಪಹಣಿ ಮತ್ತು ಆಧಾರ್ ದಾಖಲಾತಿಗಳೊಂದಿಗೆ ಸ್ವಯಂ ಪ್ರೇರಣೆ ಇಲಾಖೆ ವೆಬ್ಸೈಟ್ ಆದಂತಹ landrecord.karnataka.gov.in ಅನ್ನೋ ವೆಬ್ಸೈಟ್ ಹೋಗಿ ಕೂಡ ನೀವು ನಿಮ್ಮ ಮೊಬೈಲಲ್ಲಿ ಆಗಿರ್ಬೋದು, ಆನ್ಲೈನ್ ಸೆಂಟ್ರಲ್ಲಿ ಆಧಾರ್ ಕಾರ್ಡ್ ಮತ್ತು ಪಹಣಿಯನ್ನು ಲಿಂಕ್ ಮಾಡ್ಬೋದು. ಅಥವಾ ಹತ್ತಿರದ ಗ್ರಾಮ ಆಡಳಿತ ಅಧಿಕಾರಿ ಅಂದರೆ ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿರುವಂತಹ ತಲಾಟೆಯವರ ಹತ್ತಿರ ಹೋಗಿ ನೀವು ನಿಮ್ಮ ಆಧಾರ್ ಮತ್ತು ಪಹಣಿಯನ್ನು ಲಿಂಕ್ ಮಾಡ್ಕೊಳ್ಬೋದು. ಇದು ಕಡ್ಡಾಯವಾಗಿರ್ತೈತಿ. ಯಾರ್ದು ಆಧಾರ್ ಕಾರ್ಡ್ ಮತ್ತು ಪಹಣಿ ಲಿಂಕ್ ಇರುವುದಿಲ್ಲಲ್ಲ ಅಂಥವರಿಗೆ ಯಾವುದೇ ಕಾರಣಕ್ಕೂ ಮುಂದಿನ ದಿನಮಾನಗಳಲ್ಲಿ PM kisan ಯೋಜನೆಯ 18ನೇ ಕಂತಿನ ಹಣ ಆಗಿರ್ಬೋದು, ಮುಂದೆ ಬಿಡುವಂಥ 19, 20 ಯಾವುದೇ ಕಂತಿನ ಹಣವೂ ಕೂಡ ನಿಮಗೆ 100ಕ್ಕೆ 100ರಷ್ಟು ಸಿಗುವುದಿಲ್ಲ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ನಿಮ್ಮ ಆಧಾರನ್ನು ಪಹಣಿ ಅಂದರೆ ನಿಮ್ಮ ಹೊಲದ ಉತ್ತಾರಿಗೆ ಲಿಂಕ್ ಮಾಡಿರಿ ಅಂತ ಹೇಳ್ತಾ ಇದು ಎರಡನೇ ಅಪ್ಡೇಟ್ ಆಗಿರ್ತೈತಿ. ಇನ್ನು ಮೂರನೇ ಅಪ್ಡೇಟ್ ಏನಂದ್ರೆ ಇಲ್ಲಿ ನೋಡ್ಬೋದು, ಸ್ವತಃ ಕೇಂದ್ರ ಸರ್ಕಾರವೇ ಇದನ್ನು ಹೇಳಿಕೆಯನ್ನು ನೀಡಿದೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರವು PM kisan ಯೋಜನೆ ಅಡಿಯ ಫಲಾನುಭವಿಗಳು ಅರ್ಜಿಗೆ ಸಂಬಂಧಿಸಿದ ಮಾಹಿತಿಯನ್ನು ಸುಲಭವಾಗಿ ರೈತರಿಗೆ ತಲುಪಿಸಲು ಅನುಕೂಲವಾಗಲು ಇನ್ನು ಮುಂದೆ ಭಾರತ ಸರ್ಕಾರದ PM kisan ಪೋರ್ಟಲ್ನಲ್ಲಿ ನೋಂದಣಿಯಾಗುವ ಫಲಾನುಭವಿಗಳಿಗೆ ಎನ್ಕ್ವೈರಿ ಮೊಬೈಲ್ ನಂಬರನ್ನು ಹೊಂದಿರುವುದು ಕಡ್ಡಾಯವಾಗಿರ್ತೈತಿ. ಅಂದರೆ ನೀವು ಈಗಾಗಲೇ ಏನು PM kisan ವೆಬ್ಸೈಟಲ್ಲಿ ನೋಂದಣಿ ಆಗಿರ್ತೀರಲ್ಲ, ಅಂತಹ ಸಂದರ್ಭದಲ್ಲಿ ಯಾವುದಾದರೂ ಹಳೆಯ ಮೊಬೈಲ್ ಸಂಖ್ಯೆಗಳನ್ನಾಗಿರ್ಬೋದು, ಯಾವುದಾದ್ರೂ ತಪ್ಪಾದ ಮೊಬೈಲ್ ಸಂಖ್ಯೆಗಳನ್ನು ನಮೂದು ಮಾಡಿದರೆ ಅಥವಾ ಬೇರೆ ಯಾವುದಾದ್ರೂ ಮೊಬೈಲ್ ಸಂಖ್ಯೆ ನೀಡಿ ಅದು ಕಳೆದು ಹೋಗಿದ್ದರೆ, ಈಗ ನಿಮ್ಮ ಆ ಮೊಬೈಲ್ ಸಂಖ್ಯೆ ಬಂದಾಗಿದ್ದರೆ ನೀವು ಬೇರೆ ಮೊಬೈಲ್ ಸಂಖ್ಯೆಯನ್ನು ನೋಂದಣಿ ಮಾಡುವುದು ಕಡ್ಡಾಯವಾಗಿರ್ತೈತಿ. ಯಾಕಂದರೆ ಚಾಲ್ತಿಯಲ್ಲಿರುವ ಮೊಬೈಲ್ ನಂಬರನ್ನು ಲಿಂಕ್ ಮಾಡಿದರೆ ಮಾತ್ರ ಮುಂದಿನ ದಿನಮಾನಗಳಲ್ಲಿ ನಿಮಗೆ PM kisan ಯೋಜನೆ ಹಣ ಬರುತ್ತೆ. ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ ನೋಡ್ಬೋದು. ಈಗಾಗಲೇ ಹಲವಾರು ಫಲಾನುಭವಿಗಳು ನಕಲಿ ಮತ್ತು ಅಮಾನ್ಯ ಮೊಬೈಲ್ ನಂಬರನ್ನು ಉಪಯೋಗಿಸಿಕೊಂಡು ನೋಂದಣಿಯಾಗಿರುವುದು ಕಂಡು ಬಂದಿರ್ತೈತಿ. ಆದ್ದರಿಂದ ಅದನ್ನು ಸರಿಪಡಿಸಲು ನೀವು ಮಾನ್ಯವಾಗಿರುವ ಅಂದರೆ ನಿಮ್ಮ ಹತ್ರ ಚಾಲ್ತಿಯಲ್ಲಿರುವಂಥ ಮೊಬೈಲ್ ನಂಬರನ್ನು ಲಿಂಕ್ ಮಾಡುವುದು ಕಡ್ಡಾಯವಾಗಿರ್ತೈತಿ. ಆದ್ರಿಂದ ಎರಡಕ್ಕಿಂತ ಹೆಚ್ಚು ಫಲಾನುಭವಿಗಳು ಒಂದೇ ಮಾನ್ಯ ಮೊಬೈಲ್ ನಂಬರನ್ನು ಉಪಯೋಗಿಸಿಕೊಂಡು ಅಥವಾ ಅಮಾನ್ಯ ಮೊಬೈಲ್ ನಂಬರನ್ನು ಉಪಯೋಗಿಸಿಕೊಂಡು ಯೋಜನೆಯಲ್ಲಿ ನೋಂದಣಿಯಾಗಿದ್ದಲ್ಲಿ ಅಂತಹ ಫಲಾನುಭವಿಗಳಿಗೆ ಮುಂದಿನ ಕಂತುಗಳ ಆರ್ಥಿಕ ನೆರವು ವರ್ಗಾವಣೆಯನ್ನು ಸ್ಥಗಿತಗೊಳಿಸಲಾಗುವುದು ಅಂತ ಹೇಳಿದ್ದಾರೆ. ಇಲ್ಲಿ ನೋಡ್ಬೋದು, ನೀವೇನಾದರೂ ಒಂದೇ ಕುಟುಂಬದ ಇಬ್ಬರು ಸದಸ್ಯರು ಒಂದೇ ಮೊಬೈಲ್ ಸಂಖ್ಯೆಯನ್ನು ತೆಗೆದುಕೊಂಡು PM Kisan ಪೋರ್ಟಲಲ್ಲಿ ನೋಂದಣಿಯಾಗಿದ್ದರೆ ಅಥವಾ ಯಾವುದಾದ್ರೂ ಅಂದರೆ ಚಾಲ್ತಿಯಲ್ಲಿರದ ಅಂದರೆ ಬಂದ್ ಆಗಿರುವಂಥ ಮೊಬೈಲ್ ನಂಬರನ್ನು ನೋಂದಣಿ ಮಾಡಿದರೆ ಅಂಥವರಿಗೆ ಮುಂದಿನ ಅಂದರೆ 18ನೇ ಕಂತಿನ ಹಣ ಯಾವುದೇ ಕಾರಣಕ್ಕೂ ಕೂಡ ಬರುವುದಿಲ್ಲ ಅಂತೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ. ರಾಜ್ಯದ ಒಟ್ಟು 30,154 ಫಲಾನುಭವಿಗಳು ಇಂತಹ ಅಂದರೆ ಅಮಾನ್ಯವಾಗಿರುವಂಥ ಮೊಬೈಲ್ ಸಂಖ್ಯೆ ಆಗಿರ್ಬೋದು, ಎರಡಕ್ಕಿಂತ ಹೆಚ್ಚಿನ ಫಲಾನುಭವಿಗಳು ಒಂದೇ ಮೊಬೈಲ್ ಸಂಖ್ಯೆಯನ್ನು ಹೊಂದಿರುವುದು ಕಂಡು ಬಂದಿರುವುದರಿಂದ ಅಂಥವರು ಆದಷ್ಟು ಬೇಗನೆ ಚೇಂಜ್ ಮಾಡ್ಕೋಬೇಕಂತ ಕೂಡ ಹೇಳಿದ್ದಾರೆ. ತಿದ್ದುಪಡಿ ಮಾಡಿಕೊಳ್ಳಲು 31/8/2024 ಕೊನೆಯ ದಿನ ಆಗಿರ್ತೈತಿ ಅಂತ ಹೇಳಿದರು. ಅಂದರೆ ಇಂದು 31/8 ಇವತ್ತಾಗಿರ್ತೈತಿ. ಆದರೆ ಇದನ್ನು ಇನ್ನೂ 15 ದಿನಗಳವರೆಗೂ ಕೂಡ ಕಾಲಾವಕಾಶವನ್ನು ನೀಡಿದ್ದಾರೆ. ಪ್ರತಿಯೊಬ್ಬರು ಕೂಡ ಯಾರಾದರೂ ಚೇಂಜ್ ಮಾಡ್ಕೊಳ್ಳೋರಿದ್ದರೆ ಚೇಂಜ್ ಮಾಡ್ಕೋಬೋದು. ಮತ್ತು ನಿಮ್ಮ ಮೊಬೈಲ್ ಸಂಖ್ಯೆ ಏನಾದರೂ ಕಳೆದು ಹೋಗಿತ್ತಂದರೆ ಮೊಬೈಲ್ ಸಂಖ್ಯೆಯನ್ನು ಅಪ್ಡೇಟ್ ಮಾಡ್ಕೊಳ್ಳೋರಿದ್ದರೂ ಕೂಡ PM Kisan ಅಧಿಕೃತವಾದಂಥ ಪೋರ್ಟಲಲ್ಲಿ ಹೋಗಿ ನೀವು ಮೊಬೈಲ್ ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಅಲ್ಲಿ ಮೊಬೈಲ್ ಅಪ್ಡೇಟ್ ಆಯ್ಕೆಯನ್ನು ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಚೇಂಜ್ ಮಾಡ್ಕೋಬೋದು. ಇದು ಒಂದು ಅತಿ ಪ್ರಮುಖವಾದಂಥ ಮತ್ತು ಅತಿ ಕಡ್ಡಾಯವಾದಂಥ ಮಾಹಿತಿಯಾಗಿರ್ತೈತಿ. ಇದನ್ನು ಪ್ರತಿಯೊಬ್ಬರು ಪಾಲನೆ ಮಾಡುವುದು ಕಡ್ಡಾಯವಾಗಿರ್ತೈತಿ. ಮೊದಲನೇದು ನಿಮ್ಮ eKYC, ಎರಡನೇದು ಆಧಾರ್ ಮತ್ತು ಪಹಣಿ ಲಿಂಕ್, ಮೂರನೇದು ನಿಮ್ಮ ಮೊಬೈಲ್ ಸಂಖ್ಯೆ ಚೇಂಜ್. ಅಂದರೆ ಒಂದೇ ಫಲಾನುಭವಿ ಎರಡಕ್ಕಿಂತ ಹೆಚ್ಚು ಮೊಬೈಲ್ ಎರಡು ಫಲಾನುಭವಿಗಳು ಒಂದೇ ಮೊಬೈಲ್ ಸಂಖ್ಯೆಯನ್ನು ಬಳಕೆ ಮಾಡ್ಕೊಂಡಿರುವುದು ಅಥವಾ ಅಮಾನ್ಯ ಮೊಬೈಲ್ ಸಂಖ್ಯೆಗಳನ್ನು ಬಳಕೆ ಮಾಡ್ಕೊಂಡಿರುವುದು. ಇದಕ್ಕೆ ಕಾರಣ ಏನಂದ್ರೆ ನಕಲಿ ಮತ್ತು ಅಮಾನ್ಯ ಮೊಬೈಲ್ ಸಂಖ್ಯೆಗಳನ್ನು ತಡೆಗಟ್ಟುವಂಥ ಉದ್ದೇಶದಿಂದ ಈ ಆದೇಶವನ್ನು ಕೇಂದ್ರ ಸರ್ಕಾರ ಹೊರಡಿಸಿದೆ. ಇದು ಕಡ್ಡಾಯವಾಗಿರ್ತೈತಿ. ಪ್ರತಿಯೊಬ್ಬರು ಕೂಡ ತಮ್ಮ ಮೊಬೈಲ್ ಸಂಖ್ಯೆಗಳಿಗೆ ಮೆಸೇಜ್ ಬರುತ್ತಾ ಇಲ್ಲ ಎಂಬುದನ್ನು ಕೂಡ ಚೆಕ್ ಮಾಡ್ಕೋರಿ. ಅಮಾನ್ಯವಾಗಿರುವಂಥ ಮೊಬೈಲ್ ಸಂಖ್ಯೆಯನ್ನು ನೀಡಿದರೆ ಅದನ್ನು ಅಪ್ಡೇಟ್ ಮಾಡ್ಕೋರಿ. ಇದು ಇವತ್ತಿನ PM Kisan ಯೋಜನೆಯ ಅತಿ ಪ್ರಮುಖವಾದಂಥ ವಿಷಯ ಆಗಿರ್ತೈತಿ. ಇನ್ನು ಅನೇಕ ಜನ ಕೇಳ್ತಾ ಇರ್ತೀರಿ, PM Kisan ಯೋಜನೆಯ 18ನೇ ಕಂತು ಇನ್ನು ಯಾವಾಗ ಬರುತ್ತೆ ಅಂತ ಹೇಳಿ. PM Kisan ಯೋಜನೆ 18ನೇ ಕಂತಿನ ಈಗಾಗಲೇ 17ನೇ ಕಂತನ್ನು ಜೂನ್ 18, 2024ರಂದು ದೇಶದ ಎಲ್ಲ ರೈತರಿಗೆ ಜಮಾ ಮಾಡಲಾಗಿತ್ತು. ಇನ್ನು 18ನೇ ಕಂತನ್ನು ಸೆಪ್ಟೆಂಬರ್ ಕೊನೆಯ ವಾರದಲ್ಲಿ ಅಥವಾ ಅಕ್ಟೋಬರ್ ಮೊದಲ ವಾರದಲ್ಲಿ ಪ್ರತಿ ರೈತರಿಗೂ ಜಮಾ ಮಾಡುವಂತಹ ಸಾಧ್ಯತೆ ಇದೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಆದಷ್ಟು ಬೇಗನೆ ಈ ಕೆಳಗೆ ನೀಡಿರುವಂತಹ ಮೂರು ಅಂದರೆ ಈಗ ಹೇಳಿರುವಂತಹ ಮೂರು ಮಾಹಿತಿಗಳನ್ನು ಅಪ್ಡೇಟ್ ಮಾಡ್ಕೊರಿ. ಇಲ್ಲದೇ ಹೋದಲ್ಲಿ ನಿಮಗೆ ಮುಂದಿನ ದಿನಮಾನಗಳಲ್ಲಿ ಯಾವುದೇ PM Kisan ಯೋಜನೆ ಹಣ ಬರುವುದಿಲ್ಲ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ. ಹಾಗೆ ಈ ವಿಡಿಯೋ ಬಗ್ಗೆ ಏನಾದರೂ ಸಂದೇಹಗಳಿದ್ದು ಅಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಹಾಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರವರ್ಗಕ್ಕೂ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.